ಒಂದು ಕಾಲದಲ್ಲಿ ಭೂಮಿಯಲ್ಲಿ ನಾಗರಹಳ್ಳಿ ಎಂಬ ಊರಿನಲ್ಲೊಬ್ಬ ದೂಷಣ ಎಂಬ ಧನಿಕ ವ್ಯಕ್ತಿ ಇದ್ದ. ಅವನಿಗೆ ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡಸರು ಮತ್ತು ಒಂದು ಮಗಳು. ಅವರು ಊರಿನ ಪಕ್ಕದ ತೋಟದಲ್ಲಿ ಕೃಷಿ ಮಾಡಿ ಬದುಕುತ್ತಿದ್ದರು. ಆ ತೋಟದ ಕೊಳದಲ್ಲಿ ಅನೇಕ ನಾಗದೇವತೆಗಳು ವಾಸಿಸುತ್ತಿದ್ದವು. ಒಂದು ದಿನ ತೋಟದಲ್ಲಿ ಕೆಲಸ ಮಾಡುವಾಗ ದೊಡ್ಡ ಸರ್ಪವೊಂದು ತಡವಾಗಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕನನ್ನು ಕಡಿದು ಬಿಟ್ಟಿತ್ತು. ಈ ಘಟನೆಯ ನಂತರ ದೂಷಣನ ಪುತ್ರರು ನಾಗದೇವರ ಮೇಲೆ ಕೋಪಗೊಂಡು ಕೊಳದ ಹತ್ತಿರ ಎಲ್ಲ ನಾಗಗಳನ್ನು ಹೊಡೆದು ಕೊಂದರು. ಇದರಿಂದ ನಾಗದೇವತೆಗಳು ಕೋಪಗೊಂಡು ಪ್ರತೀಕಾರವಾಗಿ ದೂಷಣನ ಮಗನನ್ನು ಕೊಂದರು. ಆಮೇಲೆ ಆ ಮನೆಯ ಎಲ್ಲ ಸದಸ್ಯರಿಗೆ ಒಂದು ಹಲ್ಲು ಬಂತು. ಊಟ ಮಾಡಿದರೆ ವಿಷ ಆಗ್ತಿತ್ತು. ನಿದ್ರೆಯಾಗದ ರಾತ್ರಿಗಳು, ಕಾಯಿಲೆಗಳು ಮತ್ತು ದುಃಖದ ದಿನಗಳು. ಈ ವೇಳೆ ದೂಷಣನ ಮಗಳು ಪರಮ ನಿಷ್ಠಾವಂತೆಯಾಗಿದ್ದಳು. ದಿನ ದಿನವೂ ನಾಗದೇವರನ್ನು ಭಜಿಸಿ ಶುದ್ಧ ಮನಸ್ಸಿನಿಂದ ಪೂಜಿಸುತ್ತಿದ್ದಳು. ಅವಳು NagaPanchamiಯಂದು ಉಪವಾಸವಿಟ್ಟು ನಾಗದೇವರನ್ನು ಪ್ರಾರ್ಥಿಸುತ್ತಿದ್ದಳು. ದೇವತೆಗಳು ಆಕೆಯ ಶುದ್ಧ ಮನಸ್ಸು, ನಂಬಿಕೆಯನ್ನು ನೋಡಿ ಕರುಣಿಸಿದ್ದರು. ನಾಗರಾಜರು ಆಕೆಗೆ ದರ್ಶನ ನೀಡಿ, ನೀನು ನಿನ್ನ ಕುಟುಂಬಕ್ಕಾಗಿ ಈ ರೀತಿಯಾಗಿ ಪ್ರಾರ್ಥಿಸಿರುವೆ, ನಿನ್ನ ಶುದ್ಧ ಹೃದಯದಿಂದ ಸಂತೋಷವಾಗಿದೆ. ನಿನ್ನ ತಂದೆ ತಾಯಿಗೆ ಕ್ಷಮೆ ಕೊಡಲಾಗಿದೆ. ಇನ್ನು ಮುಂದೆ ನಿನ್ನ ಕುಟುಂಬದಲ್ಲಿ ದುಃಖವಿಲ್ಲ ಎಂದರು.
ಇದರ ನೀತಿ ಪಾಠ ಏನಪ್ಪ ಅಂದರೆ.
ಪ್ರಕೃತಿಯ ಜೊತೆಗೆ ಸಂಧಾನವಿರಬೇಕು. ನಾಗದೇವತೆಗಳನ್ನು ಗೌರವದಿಂದ ಕಾಣಬೇಕು. ತಪ್ಪು ಮಾಡಿದರೆ ಕ್ಷಮೆ ಕೇಳುವುದು, ತಿದ್ದಿಕೊಳ್ಳುವುದು ಧರ್ಮ. ಸತ್ಯ, ನಂಬಿಕೆ, ಶುದ್ಧ ಮನಸ್ಸು ಎಂದಿಗೂ ಫಲ ಕೊಡುತ್ತವೆ. ಈ ಕತೆ NagaPanchami ಹಬ್ಬದ ಆಧ್ಯಾತ್ಮಿಕತೆ ಸಂಕೇತವಾಗಿದೆ.